ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ರಾಗಿ ರೊಟ್ಟಿ ಮಾಡೋದನ್ನು ತೋರಿಸ್ತೀವಿ. ಒಂದು ಬೌಲಲ್ಲಿ ವಾಟರು, 1/4 kg ರಾಗಿ ಹಿಟ್ಟು ಅದು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ, ಆಮೇಲೆ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನಕಾಯಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾದಮೇಲೆ ಸ್ವಲ್ಪ ಹೊತ್ತು ಅದನ್ನ ನೆನೆಸಿ ಅದು ಕೈಯಲ್ಲೇ ತಟ್ಬೋದು ತವ ಮೇಲೆ, ಇಲ್ಲಾಂದರೆ ದೋಸೆ ಥರನೂ ಹಾಕ್ಕೋಬೋದು. ನಮ್ಮ ಹಳ್ಳಿ ಕಡೆ ನೋಡ್ಬೋದಲ್ವಾ, ಎಲ್ಲರೂ ರಾಗಿ ರೊಟ್ಟಿನ ತಿಂತಾರೆ. ಆದರೆ ಸಿಟಿ ಕಡೆ ಮಾತ್ರ ಯಾರೂ ತಿನ್ನೋಕ್ಕಾಗಲ್ಲ. ಅವ್ರಿಗಂಗಂದ್ರೂ ಏನಂತ ಗೊತ್ತಿರಲ್ಲ. ನೋಡಿ, ಇಷ್ಟು ತೆಳುವಾಗಿ ಮಿಕ್ಸ್ ಮಾಡ್ಕೊಂಡಿದ್ರೆ ಸಾಕು. ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಮಧ್ಯಾಹ್ನದ ಟೈಮಲ್ಲಿ ತಿನ್ಬೋದು ಇದನ್ನು. ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಿ. ಇನ್ನೇನು ಇವಾಗ ತವಾ ಇಟ್ಟು ಸ್ಲಿಮ್ಮಲ್ಲಿ ಇಟ್ಕೊಂಡು ಸ್ಟವ್ನ ಕಡಿಮೆ ಮಾಡ್ಕೊಂಡಿರಬೇಕು. ಫುಲ್ ಇಟ್ಬಿಟ್ರೆ ಅದು ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಕೈಯಲ್ಲಿ ತಟ್ಕೋಬೋದು, ಇಲ್ಲಾಂದರೆ ದೋಸೆ ಥರನೂ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆಮೇಲೆ ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಒಮ್ಮೆ ನೀವು ಟ್ರೈ ಮಾಡಿ ಹೇಗಿರುತ್ತೆ ಅಂತ ನಮಗೆ ಕಮೆಂಟ್ ಮಾಡಿ, ಓಕೆನಾ? Thank you, bye.